ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Yes friends, ಇನ್ಮೇಲೆ ತುಂಬಾ ಮದುವೆ ಬರುತ್ತೆ, ಫಂಕ್ಷನ್ಸ್ ಬರುತ್ತೆ, ಹಬ್ಬಗಳು ಬರುತ್ತೆ. ಸಿ, ನಮ್ಮ ಫೇಸ್ ಇಷ್ಟು ಡಲ್ ಆಗಿದ್ರೆ ನಿಜ ನಿಮ್ಗೆ ಇಷ್ಟ ಆಗುತ್ತಾ? ನನಗಂತೂ ಇಷ್ಟ ಆಗಲ್ಲ. ನಿಮ್ಗಾಗುತ್ತಾ? ಇಲ್ಲ ಅಲ್ವಾ? ಎಸ್, ಇವತ್ತಿನ ನನ್ನ ವಿಡಿಯೋದಲ್ಲಿ ನಮ್ಮ ಸ್ಕಿನ್ನನ್ನು ಇನ್ಸ್ಟೆಂಟಾಗಿ ಯಾವ ರೀತಿ ಗ್ಲೋ ಮಾಡ್ಕೊಳ್ಳೋದು ಅಂತ ಇದೆ. ಸೊ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, because ಇದು my favourite one face pack ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ನನಗೆ ಇವತ್ತೊಂದು ಫಂಕ್ಷನ್ ಇದೆ, ನಾನು ಆಚೆ ಹೋಗ್ತಾಯಿದ್ದೀನಿ, ಸ್ವಲ್ಪ ಗ್ಲೋ ಕಾಣಿಸ್ಬೇಕು, ಗ್ಲೋ ಇದ್ದೀನಿ ಬಟ್ ಒಂದು ಸ್ವಲ್ಪ ಗ್ಲೋ ಕಾಣಿಸ್ಬೇಕು ಅಂತ ಅಂದ್ಕೊಂಡು ಇವತ್ತೊಂದು ಹೇಗೋ ನಾನು ಪ್ಯಾಕ್ ರೆಡಿ ಮಾಡ್ಕೊತಿದ್ದೀನಿ, ನಿಮಗೂ ತೋರಿಸೋಣ ಅಂದ್ಕೊಂಡು ಇವತ್ತಿನ ಈ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಸೊ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಆ್ಯಂಡ್ ಇದನ್ನು ಯೂಸ್ ಮಾಡೋದ್ರಿಂದ ನಮ್ಮ ಮುಖದಲ್ಲಿ ಗ್ಲೋ ಅಷ್ಟೇ ಬರದೆ ನಮ್ಮ ಫೇಸಲ್ಲಿ pimple, pimple mark, pigmentation, hyper pigmentation, sun tan, sun burn, open pores ಎಲ್ಲ ಹೋಗುತ್ತೆ ಫ್ರೆಂಡ್ಸ್. ಟ್ರಸ್ಟ್ ಮೀ, ನೀವು ಟ್ರೈ ಮಾಡಿ, ಓಕೆನಾ? ಆ್ಯಂಡ್ ಇದನ್ನು ಮನೆಯಲ್ಲೇ ಸಿಗುತ್ತೆ, ಇದು ಯಾವುದೇ ಥರ ನಾನು ಕ್ರೀಮ್ ಏನು ಹೇಳ್ತಾ ಇಲ್ಲ ಇವತ್ತಿನ ಈ ವಿಡಿಯೋದಲ್ಲಿ. ಸೊ ಇದನ್ನು ನೀಟಾಗಿ ಬಂದ್ ಮಾಡಿಕೊಂಡ್ರೆ ನಮಗೆ ಫೇಸ್ ಪ್ಯಾಕ್ ಅಪ್ಲೈ ಮಾಡ್ಬೇಕಾದ್ರೆ ಕೂದಲು ಬಂದು ಡಿಸ್ಟರ್ಬ್ ಮಾಡಲ್ಲ. ಸೊ ಅದಕ್ಕೆ ಬನ್ನಿ ಇವಾಗ ಪ್ಯಾಕ್ ನಿಮಗೆ ತೋರಿಸ್ತೀನಿ, ಓಕೆನಾ? ಪ್ಯಾಕ್ ತೋರ್ಸೋಕ್ಕಿಂತ ಫಸ್ಟ್ ಏನು ಮಾಡಬೇಕು ಅಂತ ಗೊತ್ತಲ್ಲ. ಎಸ್, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಪ್ಲೀಸ್ ಫ್ರೆಂಡ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಓಕೆನಾ?
ಫ್ರೆಂಡ್ಸ್, ಫಸ್ಟ್ ಇಲ್ಲಿ ಒಂದು ಖಾಲಿ ಬೌಲ್ ತೊಗೊಳ್ಳಿ. ನಾನಿಲ್ಲೊಂದು ಖಾಲಿ ಬೌಲ್ ತೊಗೊಂಡಿನಿ. ಇದಕ್ಕೆ ಒಂದು ಸ್ಪೂನಷ್ಟು ಚಂದನ ಪೌಡರ್, ಅಂದರೆ ಗಂಧದ ಪುಡಿ, ಓಕೆನಾ? ಚಂದನ ಪೌಡರ್, ಗಂಧದ ಪುಡಿ ಅಂತ ಕೇಳಿದ್ರೆ ಕೊಡ್ತಾರೆ. ಸೊ ಇದು ನಿಮಗೆ ಮಾಮೂಲಿ ಎಲ್ಲಿ ಕೇಳಿದ್ರೂ ಕೊಡ್ತಾರೆ, ಮಾಲಲ್ಲಾಗಿರ್ಬೋದು, ಬಳೆ ಸ್ಟೋರಲ್ಲಾಗಿರ್ಬೋದು. ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ ಗಾಯಸ್. ನೆಕ್ಸ್ಟ್ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದು ಏನರಲ್ಲಿ ಅಂತ ಥಿಂಕ್ ಮಾಡ್ತಿದ್ದೀರಾ? ಎಸ್, ನೀವು ಇದರಲ್ಲಿ ನಾನು 3 ಆಪ್ಷನ್ಸ್ ಕೊಡ್ತೀನಿ ಇವತ್ತು. ನನಗೆ ತುಂಬ ಇಷ್ಟ ಆಗಿರೋದು ಬಂದು ಆಲೂಗೆಡ್ಡೆ ರಸ. ಸೊ ಇದರಲ್ಲಿ ಮಾಡಿದ್ರೆ ನಿಮಗೆ ಬೇಗ ಇನ್ಸ್ಟೆಂಟ್ ರಿಸಲ್ಟ್ ಅನ್ನೋದು ಸಿಗುತ್ತೆ. ಆಲೂಗೆಡ್ಡೆ ರಸನ ನಾನಿಲ್ಲಿ ಚೆನ್ನಾಗಿ ಈ ಥರ ಇದು ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ಮಿಕ್ಸಿಯಲ್ಲಿ ಕೂಡ ಮಾಡ್ಕೋಬೋದು. ಈ ಥರ ಆಲೂಗೆಡ್ಡೆನ ಇದರಲ್ಲಿ ತುರಿದ್ಬಿಟ್ಟು ಅದರಲ್ಲಿ ಇರೋಂಥ ರಸ ಹಾಕ್ತಾಯಿದ್ದೀನಿ. ನಿಮ್ಗೆ ಇದಿಷ್ಟ ಇಲ್ಲ, ನಿಮ್ಮ ಸ್ಕಿನ್ಗೆ ಮ್ಯಾಚ್ ಆಗಲ್ಲ ಅನ್ನೋರು ಮೊಸರು ಹಾಕ್ಕೋಬೋದು, ಇಲ್ಲಾಂದರೆ ಹಾಲು ಹಾಕ್ಕೋಬೋದು, ಇಲ್ಲಾಂದರೆ ನಿಂಬೆ ರಸ ಹಾಕೋಬೋದು, ಇಲ್ಲಾಂದರೆ ಟೊಮೊಟೊ ರಸ ಹಾಕೋಬೋದು. ಫ್ರೆಂಡ್ಸ್, ನನಗೆ ಎಲ್ಲದಕ್ಕಿಂತ ತುಂಬ ಬೇಗ ರಿಸಲ್ಟ್ ಕೊಡೋದು ನನ್ನ ಪ್ರಕಾರ ಆಲೂಗೆಡ್ಡೆ ರಸ ಆರ್ ಮೊಸರು, ಎರಡರಲ್ಲಿ ಒಂದು ಹಾಕ್ಕೊಂಡ್ರು ಬೆಸ್ಟು. ಈಗ ನೋಡಿ, ನಾನು ಆಗಲೇ ಹೇಳ್ದಂಗೆ ಈ ಥರ ತುರಿದ್ಬಿಟ್ಟು ಈ ರೀತಿ ಹಿಂಡ್ಕೊಂಡ್ರೆ ಸಾಕು, ಅದರಲ್ಲಿ ರಸ ಬರುತ್ತೆ. ಅದನ್ನು ಚೆನ್ನಾಗಿ ನಾವು ಕೈಯಲ್ಲೇ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಮಾಡಿದ್ರೆ ಮುಗೀತು, ಪ್ಯಾಕ್ ರೆಡಿ. ಓಕೆ, ಬನ್ನಿ.
ಫ್ರೆಂಡ್ಸ್, ಪ್ಯಾಕ್ ರೆಡಿ ಆಗಿದೆ. ನೋಡಿದ್ರಲ್ಲ, ಜಸ್ಟ್ ಎರಡೇ ಎರಡು ಇಂಗ್ರೀಡಿಯೆಂಟ್. ಈಗ ನಾನು ಅಪ್ಲೈ ಮಾಡ್ತಾ ಇದ್ದೀನಿ. ಇದನ್ನು ಅಪ್ಲೈ ಮಾಡೋಕ್ಕಿಂತ ಫಸ್ಟ್ ನಮ್ಮ ಫೇಸ್ ಚೆನ್ನಾಗಿ ವಾಶ್ ಮಾಡಿರಬೇಕು. ಆ್ಯಂಡ್ ಇರಿಟೇಟ್ ಆಗೋದು ಆ ಥರ ಎಲ್ಲ ಏನಾಗಲ್ಲ. ತುಂಬ ಚೆನ್ನಾಗಿ ಅರೋಮ ಬರುತ್ತೆ ಗಂಧದಿಂದ. ದೇವಸ್ಥಾನದಲ್ಲೆಲ್ಲ ಇದನ್ನು ಹಚ್ತಾರಲ್ಲ, <laughs> ಸೊ ತುಂಬಾ ಶ್ರೇಷ್ಠವಾಗಿರೋದು ಗಂಧ ಮಾತ್ರ. ಟ್ರೈ ಮಾಡಿ ಇದನ್ನು ನಿಜವಾಗ್ಲೂ. ಇದಕ್ಕೆ ನಾನು ಆಲೂಗೆಡ್ಡೆ ರಸ ಮತ್ತು ಚಂದನ ಪೌಡರ್ ಕಣ್ಣು ಕೆಳಗೂ ಹಚ್ಕೊಳ್ಳಿ, ಕಣ್ಣು ಮೇಲೂ ಹಚ್ಕೊಳ್ಳಿ, ಪರವಾಗಿಲ್ಲ. ಡಾರ್ಕ್ ಸರ್ಕಲ್ಸ್ ಆಗಿದ್ದರೆ ಹೋಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಇದನ್ನು ಅಪ್ಲೈ ಮಾಡ್ಕೊಂಡು ನೀವು ಕೆಲಸ ಎಲ್ಲ ಮಾಡ್ಕೊಂಡು ಒಂದು 15 ನಿಮಿಷ ಬಿಟ್ಕೊಂಡು ನೀವು ವಾಶ್ ಮಾಡ್ಕೋಬೋದು. ನೋಡಿ, ಈಗ ನಾನು ಫುಲ್ ಅಪ್ಲೈ ಮಾಡಿದ್ದೀನಿ. ಅಪ್ಲೈ ಮಾಡಿದ್ರು ಅಪ್ಲೈ ಮಾಡದೇ ಇರೋ ಥರ ಅನಿಸುತ್ತೆ, ಓಕೆನಾ? ಯಾಕೆಂದರೆ ಅದು ನನ್ನ ಸ್ಕಿನ್ ಕಲರೇ ಆಗಿರೋದ್ರಿಂದ. ಓಕೆ ಫ್ರೆಂಡ್ಸ್, ಇದನ್ನು ಅಪ್ಲೈ ಮಾಡಿದ್ದೀನಿ ನಾನಿದು. ಏನಿಲ್ಲ ಅಂದರೆ ಒಂದು 10 ಮಿನಿಟ್ಸ್ ಬಿಟ್ಟು ನಿಮಗೆ ಫುಲ್ ಡ್ರೈ ಆದಮೇಲೆ ಸಿಗ್ತೀನಿ, ಓಕೆನಾ? ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನಾನು ಹೆಂಗೆ ಭೂತ ಥರ ಆಗಿದ್ದೀನಲ್ವ. ಎಸ್, ಅದು ಫುಲ್ಲು ಡ್ರೈ ಆಗಿದೆ. ನಿಮ್ಗೆ ಆಗಲೇ ಒಂಥರ ಪ್ಯಾಕೆ ಹಚ್ತಾ ಇರೋ ಥರ ಫೀಲ್ ಆಗಿತ್ತು. ಸಿ, ಇನ್ನೂ ಇಲ್ಲೊಂಚೂರು ಆಗಿದೆ, ಬಟ್ ತುಂಬ ಚೆನ್ನಾಗಿ ಡ್ರೈ ಆಗಿದೆ. ನಾನು ಹೋಗಿ ಇದನ್ನು ವಾಶ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಕೈಗೆ ಅಂಟ್ತಾ ಇಲ್ಲ, ಬಟ್ ಅರೋಮ ಸಖತ್ ಇಷ್ಟ ನನಗೆ ಗಂಧದ್ದು. ಬನ್ನಿ, ಇವಾಗ ಇದನ್ನು ವಾಶ್ ಮಾಡ್ಕೊಂಡು. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಈಗ ನಾನು ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗಿ ಅನ್ನಿಸ್ತದೆ ನನಗೆ. ನೋಡಿ, ಎಷ್ಟು ಗ್ಲೋ ಬಂದಿದೆ. ಒರೆಸ್ಕೊಂಡು ತೋರಿಸ್ತಾ ಇದ್ದೀನಿ. ಸಿ, ತುಂಬ ಚೆನ್ನಾಗಿ ಗ್ಲೋ ಬಂದಿದೆ. ಇದನ್ನು ನೀವು ಕೂಡ ಟ್ರೈ ಮಾಡಿ, ಓಕೆನಾ? ಟ್ರೈ ಮಾಡಿ ನನಗೆ ಫೀಡ್ಬ್ಯಾಕ್ ತಿಳಿಸಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you so much video ನೋಡಿದ್ದಕ್ಕೆ. Bye, love you.